ಐದೇ ನಿಮಿಷ ನಿಮಗೆ ಚಕ್ಕುಲಿ ಗೋಳಿ ಬಜೆ ಎಲ್ಲ ಕೊಟ್ಟಿದೆ, ಹಾಗಾಗಿ ಮತ್ತು ಊಟವೂ ಇದೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗುವುದಿಲ್ಲ. ನಾವು ನೆಟ್ಟ ಸಣ್ಣ ಸಸಿ ಬೆಳೆದು ಹೆಮ್ಮರವಾಗಿ ಫಲವನ್ನು ಕೊಡ್ತದೆ ಅಂತ ಹೇಳುವಾಗ ನಮಗಾಗುವ ಸಂತೋಷ. ನಾವು ಹೆತ್ತ ಮಗು ಮೆಲ್ಲನೆ ತೆವಳ್ತಾ, ಅಂಬೆಗಾಲಿಡ್ತಾ, ನಡೀತಾ, ತೊದಲು ಮಾತಾಡ್ತಾ ಇರುವಾಗ ಆ ಮಗುವನ್ನು ನಮಗೆ ಕಾಣುವ ಸಂತೋಷ ಯಕ್ಷಶ್ರೀಹರಿಯ ನನ್ನ ಮಕ್ಕಳನ್ನು ನೋಡುವಾಗ ನನಗಾಗ್ತದೆ. ಇದು ಇಲ್ಲಿಯವರೆಗೆ ತಲುಪೀತು ಅನ್ನುವಂತಹ ವಿಶ್ವಾಸ ಸತ್ಯಕ್ಕೂ ನನಗಿರಲಿಲ್ಲ. ದಿನೇಶ, ಅನಂತ, ಆದರ್ಶ, ಆದಿತ್ಯ ಹಾಗೆ ಶ್ರೀರಾಮ್ ಗಿರೀಶ್ ಎಲ್ಲರೂ ಸೇರಿ ಹೀಗೊಂದು ಯಕ್ಷಗಾನ ತಾಳಮದ್ದಳೆಯ ತಂಡವನ್ನು ಮಾಡಬೇಕು, ನೀವು ನಿರ್ದೇಶನ ಕೊಡಬೇಕು ಅಂತ ಹೇಳುವಾಗ ನಾನು ಯಾವತ್ತೂ ಹೇಳುವುದುಂಟು, ಕಲೆಯಲ್ಲಿ ಯಾರೂ ಶಾಶ್ವತರಲ್ಲ. ನಾವೇ ಯಕ್ಷಗಾನ ತಾಳಮದ್ದಳೆ ಅರ್ಥಧಾರಿಗಳಿರಬೇಕು, ಅಥವಾ ನಮ್ಮ ಅರ್ಥ ಆದ ಮೇಲೆ ಇನ್ನು ತಾಳಮದ್ದಳೆ ಸತ್ತಿತು ಅಂತ ಹೇಳುವವನನ್ನು ಮೂರ್ಖ ಅಂತ ಹೇಳಬೇಕು. ನಮಗಿಂತ ಹೆಚ್ಚು ಪ್ರತಿಭಾನ್ವಿತರು ಖಂಡಿತ ಪ್ರತಿಯೊಂದು ಕ್ಷೇತ್ರದಲ್ಲೂ ಹುಟ್ಟುತ್ತಾರೆ. ಅದನ್ನು ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕಾಣುತ್ತಾ ಇದ್ದೇವೆ. ಮತ್ತು ನಮ್ಮ ಸಾಮರ್ಥ್ಯವನ್ನು ಹೊಂದಿಕೊಂಡು ಮುಂದಿನ ತಲೆಮಾರನ್ನು ಸೃಷ್ಟಿಸುವುದು, ಸಿದ್ಧ ಮಾಡುವುದು ಕೂಡ ನಮ್ಮ ಹೊಣೆಗಾರಿಕೆ. ನಾನಷ್ಟು ಮಾಡಿದರೆ ಸಾಕು, ಮತ್ತೆ ಉಳಿದವರದ್ದು ನನಗೆ ಗೊತ್ತಿಲ್ಲ ಅಂತ ಹೇಳುವ ಹಾಗಿಲ್ಲ. ನಮಗೆ ಧರ್ಮ, ನಮಗೆ ಕರ್ತವ್ಯ, ನಮಗೆಷ್ಟು ಗೊತ್ತುಂಟು ಅಂತಲ್ಲ, ನನಗೆಷ್ಟು ಗೊತ್ತುಂಟು ಅಂತಲ್ಲ, ನನಗೆ ಗೊತ್ತಿರುವುದನ್ನು ಹೇಳಿಕೊಡಬೇಕು ಅನ್ನೋ ನೆಲೆಯಿಂದ ತೊಡಗಿದಂತಹ ಯಕ್ಷಶ್ರೀಹರಿ ಬಳಗ ಈಗ ಮೂರನೇ ವರ್ಷದ ತ್ರಿಮಧುರವನ್ನು ಯಶಸ್ವಿಯಾಗಿ ಪೂರೈಸಿದೆ ಅಂತ ನನ್ನ ನೆಲೆಯಿಂದ ನಾನು ಹೇಳ್ತೇನೆ. ಹಾಗೆಂತ ಒಂದುಂಟು, ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗಬೇಕು ಅಂತಾದರೆ ಕೇವಲ ತಂಡದ ನಾಲ್ಕೈದು ಜನ ಇದ್ದರೆ ಸಾಕಾಗೋದಿಲ್ಲ, ನೀವೆಲ್ಲರೂ ಬೇಕು. ಎಲ್ಲರೂ ಒಟ್ಟಿಗಿದ್ದರೆ ಮಾತ್ರ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಸಾಧ್ಯ. ಎಷ್ಟೋ ಸಲ ನಾನು ಆಲೋಚನೆ ಮಾಡುವುದುಂಟು, ಕೋಟಿಗಟ್ಟಲೆ ಹಣ ಉಂಟು, ದೊಡ್ಡ ಬಂಗಲೆ ಉಂಟು, ಕೋಟಿಗಟ್ಟಲೆ ಕಾರು ಉಂಟು, ಜೀವನದಲ್ಲಿ ಸುಖ ಇಲ್ಲ. ಹಾಗಾದರೆ ನಿಜವಾಗಿ ನಮಗೆ ಸುಖವನ್ನು, ನೆಮ್ಮದಿಯನ್ನು, ಸಂತೋಷವನ್ನು ಕೊಡುವುದು ಯಾವುದು ಅಂತ ಕೇಳಿದರೆ ಕಲೆ ಅಂತ ಯಕ್ಷಗಾನದ ರಸಋಷಿ ದೇರಾಜ ಸೀತಾರಾಮಯ್ಯನವರು ಒಂದು ಎಪ್ಪತ್ತೈದು ವರ್ಷಕ್ಕೆ ಮೊದಲು ಹೇಳಿದ್ದಾರೆ. ಅವರು ಬರೆದ ಯಕ್ಷಗಾನ ವಿವೇಚನೆ ಅನ್ನುವ ಪುಸ್ತಕದಲ್ಲಿ. ಒಂದು ದೇಶದಲ್ಲಿ ಸುಸಂಸ್ಕೃತರು ಸಂತೋಷವಾಗಿರಬೇಕು ಅಂತಾದರೆ ಅಲ್ಲಿ ಕಲೆ ಇರಬೇಕು ಅಂತ. ಮತ್ತೆ ಎಲ್ಲಿಯೋ ನಾನು ಓದಿದ ನೆನಪು, ಬರೀ ಭಾಷೆ ಕಲಿಸಿದರೆ ಸಾಲದು, ಒಂದು ದೇಶದ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತಾದರೆ ಆ ಕಲೆಯನ್ನೆಲ್ಲ ನಾಶ ಮಾಡಬೇಕು ಅಂತ ಒಬ್ಬ ಇಂಗ್ಲಿಷಿನವ ಹೇಳಿದ್ದಾನಂತೆ. ಹಾಗಾದರೆ ಕಲಾವಿದನಾಗುವುದು ಮತ್ತು ಕಲೆಯನ್ನು ಆಸ್ವಾದಿಸುವುದು, ಒಂದು ಗಾದೆ ಮಾತುಂಟು, ಎಲ್ಲರೂ ಪಲ್ಲಕ್ಕಿ ಏರುವುದಾದರೆ ಹೊರುವುದು ಯಾರು ಅಂತ.
ಮತ್ತೊಂದು ಮಾತು ನಾನು ಹೇಳ್ತೇನೆ, ಎತ್ತರದಲ್ಲಿರುವವರು ಯಾವತ್ತೂ ಹಗುರ, ಕೆಳಗಿರುವವರ ತೂಕ ಹೆಚ್ಚು. ತಕ್ಕಡಿಯಲ್ಲಿ ನೋಡಿ ನೀವು. ಹಾಗೆ ವೇದಿಕೆಯಲ್ಲಿರುವವರಿಗಿಂತ ಹೆಚ್ಚು ತಿಳಿದವರು ಎಷ್ಟೋ ಸಲ ಕೆಳಗಿರ್ತಾರೆ, ಅವರು ಮಾತಾಡುವುದಿಲ್ಲ ಅಷ್ಟೇ, ನಮ್ಮ ಪುಣ್ಯಕ್ಕೆ, ಇಲ್ಲದ್ರೆ ನಮಗೆ ಅವಕಾಶ ಇಲ್ಲ ಅಂತ ಆಗ್ತಿತ್ತು, ಅವರೆಲ್ಲಿಯಾದ್ರೂ ಬಂದು ಮಾತಾಡ್ತಿದ್ರೆ. ಆದರೆ ಕಲೆಯನ್ನು ಆಸ್ವಾದಿಸುವುದಕ್ಕೆ ಈ ಹನ್ನೊಂದುವರೆ ಗಂಟೆ ಹೊತ್ತಿಗೂ ನೀವು ಬಂದು ಕೂತು ಕೇಳ್ತಾ ಇದ್ದೀರಿ ಅಂತಾದರೆ ನನಗೊಂದು ಸಂತೋಷ ಏನು ಕೇಳಿದರೆ, ತಾಳಮದ್ದಲೆಗೆ ಯಾವತ್ತೂ ನಾಶ ಇಲ್ಲ ಅಂತ. ಸೋಮವಾರ ಕೆಲಸವನ್ನು ಪೂರೈಸಿ ಈ ರೀತಿಯಾಗಿ ಬಂದು ನೀವು ಕಾರ್ಯಕ್ರಮವನ್ನು ಕೇಳುವಾಗ ನಮಗೆ ಸಂತೋಷ ಆಗ್ತದೆ. ಹಾಗಾಗಿ ಪ್ರೇಕ್ಷಕರಾಗಿ ಬಂದು ಸಹಕರಿಸುವಂತಹ ಪರಿಸರದ ಮತ್ತು ದೂರದಿಂದ ಬಂದ ಎಲ್ಲರಿಗೂ ಕೂಡ ನಾನು ಬಳಗದ ಪರವಾಗಿ ಕೃತಜ್ಞನಾಗಿದ್ದೇನೆ, ಕೈ ಮುಗೀತಾ ಇದ್ದೇನೆ. ಅದೇ ರೀತಿಯಾಗಿ ಸಹಕಾರ ಅನ್ನುವುದು ಅಂದರೆ ಕೇವಲ ಸ್ಟೇಜ್ ಅಲ್ಲ, ಧನ ಸಹಾಯ ಬೇಕೇ ಬೇಕಾಗ್ತಾರೆ. ನಾವು ಹಣ ಬೇಡವೇ ಬೇಡ ಅಂತ ಹೇಳುವಾಗಿಲ್ಲ, ಅದೊಂದು ಬೇಕು ನಮಗೆ, ಅನಿವಾರ್ಯ ಅದು, ಅದನ್ನು ಬಿಡುವ ಹಾಗಿಲ್ಲ. ಈ ನೆಲೆಯಿಂದ ರಾತ್ರಿಯ ಭೋಜನಕ್ಕಾಗಲಿ ಅಥವಾ ಉಪಹಾರಕ್ಕಾಗಲಿ ಬೇರೆ ಬೇರೆ ಖರ್ಚುಗಳಿಗಾಗಲಿ ಅನೇಕ ಮಂದಿ ನಮಗೆ ಸಹಕಾರವನ್ನು ಮಾಡಿದವರಿದ್ದಾರೆ. ಬ್ರಹ್ಮಶ್ರೀ ಕೇಶವತಂತ್ರಿಗಳು ಮತ್ತು ಅವರ ಕುಟುಂಬಿಕರು, ಬ್ರಹ್ಮಶ್ರೀ ಉಮೇಶ ತಂತ್ರಿಗಳು ಹಾಗೆ ಅವರ ಕುಟುಂಬಿಕರು, ಹಾಗೆ ಹರಿಹರ ದಂಪತಿಗಳವರು ಪ್ರೇಕ್ಷಕರಾಗಿ ಇದ್ದರೆ ಈಗ ಸ್ವಲ್ಪ ಮೊದಲು ಹೋದರು. ಹಾಗೆ ಅಭಿಲಾಷ್ ಶರ್ಮಾ, ವೇದಮೂರ್ತಿ ಶಾಸ್ತ್ರಿ, ಗುರುಪ್ರಸಾದ್ ಆಚಾರ್ಯ ಕುಂಪಲ, ಹಾಗೆ ನಿತಿನ್ ಶರ್ಮಾ ಶೇಡ್ ಸೇಡಿಯಾಪು, ಹಾಗೆ ಈ ಕಾರ್ಯಕ್ರಮಕ್ಕೆ ಅನೇಕ ಮಂದಿ ಧನ ಸಹಾಯವನ್ನು ಕೊಟ್ಟಿದ್ದಾರೆ. ರಾಜಶೇಖರ ಪುರೋಹಿತರು, ಹಾಗೆ ಪ್ರಭಾಕರಾಚಾರ್ಯರು, ಹಾಗೆ ವಸಂತ ಪುರೋಹಿತರು ಶರ್ಮಾ ಪೂಜಾ ಸೇಲ್ಸ್ನವರು, ಹಾಗೆ ರವೀಂದ್ರ ಪುರೋಹಿತರು ಕೋಡಿಕಲ್ನವರು, ದೀಪ್ತಿ ಆಚಾರ್ಯ ಕೊಯ್ಯೂರು, ಹಾಗೆ ವೈ ಶಿವಶಂಕರ ಎಲ್ಲೂರು, ರಾಮಚಂದ್ರ ಪುರೋಹಿತರು ಕುರುಡಪದವು, ಶ್ರೀಧರಾಚಾರ್ಯ ಪೆರ್ನೆ, ಅಕ್ಷತಾ ಶರ್ಮಾ ಕಾರ್ಕಳ, ಅನ್ವಿತಾ ನಂದಕುಮಾರ ಅಜಕಾರು, ಹಾಗೆ ಸತೀಶ್ ಪುರೋಹಿತರು ಜನ್ನಾಪುರ, ಸಂತೋಷ್ ಆಚಾರ್ಯ ಗುಂಪಲಾಜೆ, ಸುಭಾಷ್ ಆಚಾರ್ಯ ಬೆಳಾಲು, ಎ ಜಿ ಸದಾಶಿವಾಚಾರ್ಯ ಮಂಗಳಾದೇವಿ, ಹಾಗೆ ಪದ್ಮನಾಭ ಪುರೋಹಿತರು ಬಾಳಿಂಜ, ರೋಷನ್ ಕೆ ಮಂಗಳೂರು, ಸುಜಾತ ಸುರೇಶ್ ಆಚಾರ್ಯ ಕೊಟ್ಟಾರ, ಹಾಗೆ ಸುಕನ್ಯಾ ದಿನೇಶ್ ಆಚಾರ್ಯ ಕೊಯ್ಯೂರು, ಜೊತೆಗೆ ಸುನೈನ ಕಾಮತ್ ಬೆಂಗಳೂರು. ಇವರೆಲ್ಲರೂ ಕೂಡ ನಮ್ಮ ಈ ಕಾರ್ಯಕ್ರಮ ಸುಲಲಿತವಾಗಿ ಸಾಗುವುದಕ್ಕೆ ಬೇಕಾದಂತಹ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಧ್ವನಿ ಹಾಗೂ ವಿದ್ಯುತ್ ಜನಕ ನೀವೇ ನೋಡಿದ್ದೀರಿ, ಅದು ಇಲ್ಲದೆ ಹೋದರೆ ನಮ್ಮ ಕಾರ್ಯಕ್ರಮ ಸುಲಲಿತವಾಗಿ ನಿರ್ವಿಘ್ನವಾಗಿ ಸಾಗುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮಗೆ ಶ್ರೀ ಶ್ರೀಕಾಂತ್ ಅವರು ಸಹಕರಿಸಿದ್ದಾರೆ. ಹಾಗೆ ವೇದಿಕೆಯನ್ನು ರಚಿಸುವಲ್ಲಿ ಶ್ರೀಯುತ ಶ್ರೀನಿವಾಸ್ ಅವರು ಸಹಕರಿಸಿದ್ದಾರೆ. ಊಟ ಮಾಡಬೇಕು ಅಂತಾದರೆ ಅದನ್ನು ಯಾರಾದರೂ ಮಾಡಬೇಕು, ತಾಳಮದ್ದಲೆ ಕೇಳಬೇಕಾದ್ರೆ ಯಾರಾದರೂ ಅರ್ಥ ಹೇಳಬೇಕು. ಹಾಗೆ ನಮಗೆ ಊಟ ಆಗಬೇಕು ಅಂತಾದರೆ ಅದು ಪಾಕ ಆಗಬೇಕು. ಪಾಕ ಅಂದರೆ ಸರಿಯಾಗಿ ಆಗಬೇಕು.
ಅಂತಹ ರುಚಿಕರವಾದಂತಹ ಪಾಕವನ್ನು ಮಾಡಿದ ಪಾಕತಜ್ಞರು ಶ್ರೀಯುತ ಶ್ರೀನಿವಾಸಾಚಾರ್ಯವರು. ಇವರಿಗೆ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮುಖ್ಯವಾಗಿ ಹೇಳುವುದಿದ್ದರೆ, ಪ್ರಾರಂಭದ ದಿನದ ಶನೈಶ್ಚರ ಮಹಾತ್ಮೆಯಲ್ಲಿ ವಿಕ್ರಮಾದಿತ್ಯನ ಪಾತ್ರವನ್ನು ಮಾಡಿದವರು ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ತ್ರಿಮಧುರದಲ್ಲಿ ಈಗ ವರ್ತಮಾನದ ಯಕ್ಷಗಾನ ಬಯಲಾಟ ಮತ್ತು ತಾಳಮದ್ದಳೆಯ ಮೇರು ಕಲಾವಿದರಾಗಿ ನಮ್ಮ ಈ ಶಿಷ್ಯಂದಿರನ್ನು, ಅರ್ಥಾತ್ ಹುಡುಗರನ್ನು, ಮೊನ್ನೆ ಮೊನ್ನೆ ಅರ್ಥ ಹೇಳುವುದಕ್ಕೆ ತೊಡಗಿದವರನ್ನು ತನ್ನ ಜೊತೆಯಾಗಿ ಒಯ್ಯುತ್ತಾ ತನ್ನ ಸಜ್ಜನಿಕೆಯಿಂದ ಮನಗೆದ್ದವರು. ಅವರಿಗೂ ಎಲ್ಲರ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ದಿನದ ಅನುಜ ಲಕ್ಷ್ಮಣ ತಾಳಮದ್ದಳೆ ಲಕ್ಷ್ಮಣನ ಪಾತ್ರವನ್ನು ವಹಿಸಿದಂತಹ ಶ್ರೀಯುತ ವಾಸುದೇವ ರಂಗಭಟ್ರ ನಿರ್ವಹಣೆಯನ್ನು ನೀವೆಲ್ಲರೂ ಕೇಳಿದ್ದೀರಿ. ಕಳೆದ ವರ್ಷ ಹರಿಶ್ಚಂದ್ರ ಮಾಡಿದ್ರು, ಈ ವರ್ಷ ಲಕ್ಷ್ಮಣನ ಪಾತ್ರವನ್ನು ಮಾಡಿದರು. ಅವರಲ್ಲಿರುವ ಒಂದು ಅದ್ಭುತವಾದ ವೈಶಿಷ್ಟ್ಯ ಏನು ಕೇಳಿದರೆ, ಪ್ರತಿ ಸಲವೂ ಹೊಸತನ್ನು ಹುಡುಕುವುದು. ಅದೇ ಪದ್ಯ ಇರಬಹುದು, ಅದೇ ಅರ್ಥ ಇರಬಹುದು, ಪ್ರತಿ ಸಲವೂ ಪುರಾಣದಲ್ಲಿರುವ ಹೊಸತನ್ನು ಹುಡುಕಿ ನಮಗೆ ಕೊಡ್ತಾರೆ ಅವರು. ಭಾವಪೂರ್ಣವಾದಂತಹ ಅರ್ಥ. ಅವರು ಹಾಗೆ ಆಟ ಮತ್ತು ಕೂಟ ಎರಡರಲ್ಲೂ ಮುಂಚೂಣಿಯಲ್ಲಿರುವಂತಹ ಕಲಾವಿದ ನಮ್ಮ ಜೊತೆಗೆ ಬಹಳ ಸುಲಭವಾಗಿ ಸುಲಲಿತವಾಗಿ ಬಂದು ಒಗ್ಗಿಕೊಂಡು ನಮಗೆ ಬೇಕಾದ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮೊದಲ ದಿನ ಹಿಮ್ಮೇಳದಲ್ಲಿ ಶ್ರೀಮತಿ ಕಾವ್ಯಶ್ರೀ ಮತ್ತು ಶ್ರೀ ರಮೇಶ್ ಭಟ್ಟು ಪುತ್ತೂರು ಇವರು. ಕಾವ್ಯಶ್ರೀ ಅವರೊಂದು ದೃಷ್ಟಿಯಿಂದ ನಮ್ಮ ಬಳಗದ ಹುಡುಗಿಯವಳು, ಅವಳನ್ನು ಅವರು ಅಂತ ಹೇಳಲಿಕ್ಕೂ ನನಗೆ ಮನಸ್ಸು ಬರುವುದಿಲ್ಲ, ನನ್ನ ಮಗಳ ಹಾಗೆ. ಹಾಗೆ ರಮೇಶ್ ಭಟ್ಟು ಅವರು ಹಾಗೆ ಕಟೀಲು ಮೇಳದ ಕಲಾವಿದ, ಒಳ್ಳೆಯ ಅರ್ಥಜ್ಞಾನಿ. ಪದ್ಯ ಹೇಳುವಂತಹ ಭಾಗವತರಿಗೆ ಮುಖ್ಯವಾಗಿ ಬೇಕಾಗುವುದು ಎಲ್ಲಿಯವರೆಗೆ ತಲುಪಿತು ಅಂತ, ಹಾಗೆ ಪದ್ಯದ ಅರ್ಥ ಹೇಗೆ ಅನ್ನುವುದು ಅದನ್ನು ತಿಳಿದಂತಹ ಸೌಜನ್ಯಶೀಲ ಕಲಾವಿದ. ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಿನ್ನೆ ದಿನ ಮತ್ತೊಬ್ಬಳು ಹುಡುಗಿ, ನಮ್ಮ ಮೇಳದವಳೆ, ನಮ್ಮ ಬಳಗದವಳೆ, ಶ್ರೇಯಾ ಆಚಾರ್ಯ ಅಲಂಕಾರು, ಅವಳು ಕಾಲೇಜು ವಿದ್ಯಾರ್ಥಿನಿ, ಸುಮಧುರವಾಗಿ ಹಾಡಿದ್ದಾಳೆ. ಮತ್ತೆ ನಾನು ಮ್ಯಾನೇಜರು, ನಿಜವಾಗಿ ಕೃತಜ್ಞತೆ ಹೇಳ ಆಗ ಚಿನ್ಮಯ ತುಂಬ ಸಂತೋಷ ಆಗ್ತದೆ. ಅಂದರೆ ಎಷ್ಟೋ ಸಲ ನನಗುಂಟಲ್ಲ ಕಣ್ಣೀರು ಬರ್ತದೆ ಅವನ ಪದ್ಯ ಕೇಳುವಾಗ, ಮುಂದಿನ ತಲೆಮಾರಿಗೊಬ್ಬ ಭರವಸೆಯ ಭಾಗವತನಾಗಿ ಬೆಳೀತಾ ಇದ್ದಾನಲ್ಲ ಅಂತ. ಸ್ಪಷ್ಟವಾದ ಸಾಹಿತ್ಯ, ಅನುಭವಿಸಿ ಹಾಡುವುದು, ರಾಗಶುದ್ಧಿ, ಶ್ರುತಿ, ಮತ್ತೆ ಅದಕ್ಕಿಂತ ಹೆಚ್ಚಿನ ಸೌಜನ್ಯ, ಅರ್ಥಧಾರಿಗಳಲ್ಲಿ ಕೇಳಿಕೊಳ್ಳುವುದು ಪ್ರತಿಯೊಂದರಲ್ಲೂ. ಹಾಗಾಗಿ ಹುಡುಗ ಇನ್ನೂ ಹೆಚ್ಚಿನ ಬೆಳವಣಿಗೆ, ಇನ್ನೂ ಹೆಚ್ಚಿನ ಖ್ಯಾತಿ, ಸಿದ್ಧಿ, ಪ್ರಖ್ಯಾತಿ ಎಲ್ಲ ಅವನಿಗೆ ಸಿಗುವುದಕ್ಕುಂಟು. ಆ ದೇವರು ಅವನಿಗೆ ಒದಗಿಸಲಿ ಅಂತ ಮನಪೂರ್ವಕವಾಗಿ ಕೇಳಿಕೊಳ್ತಾ ನಿಮ್ಮೆಲ್ಲರ ಪರವಾಗಿ ಅವನಿಗೆ ಎರಡು ದಿನದ ಒಟ್ಟಿಗೆ ಆತ. ಹಾಗೆ ಪ್ರಾರಂಭದ ಭಾಗದಲ್ಲಿ ಭಾಗವತಿಕೆಯನ್ನು ಮಾಡಿದವರು ದೇವರಾಜ ಆಚಾರ್ಯ ಐಕಳ, ಕಟೀಲು ಮೇಳದ ಭಾಗವತರು, ಅಷ್ಟೇ ಸಜ್ಜನ. ಅವರಿಗೂ ಕೂಡ ನಾನು ಯಕ್ಷಶ್ರೀಹರಿ ಬಳಗ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ಅಭಿಜಿತ್ ಯಕ್ಷಶ್ರೀಹರಿ ಬಳಗದವನೇ, ಜೊತೆಗೆ ವಿಡಿಯೋವನ್ನು ಮಾಡಿದ್ದಾನೆ. ಪಾಪ ಅವನ ಅಮ್ಮನೂ ಪಾಪ ಬಂದು ಮೂರು ದಿನವೂ ಕೂತಿದ್ದಾರೆ. ಅದು ಯಾರನ್ನೆಲ್ಲ ನೆನೆಯಲಿ ಅಂತ ಒಂದು ಜನಪದ ಗೀತೆ ಉಂಟಲ್ಲ, ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಅಂತ. ಹಾಗೆ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಆಗುವುದಕ್ಕೆ ಎಷ್ಟೋ ಮಂದಿ ಹಿಂದೆ ಮುಂದೆ ಪಂಚಾಂಗ ರೂಪದಲ್ಲಿ ಕಾರಣೀಕರ್ತರಾಗಿದ್ದಾರೆ. ಎಲ್ಲರನ್ನು ನಾನು ಸ್ಮರಿಸುವುದಕ್ಕೆ ಹೊರಟ್ರೆ ಅಂದರೆ ಎಷ್ಟೋ ಮಂದಿ ಹೆಸರು ನಮಗೆ ಗೊತ್ತಿರುವುದಿಲ್ಲ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಸಮರ್ಥನ ಅಪ್ಪ, ಸಮರ್ಥನ ಅಮ್ಮ, ಸಮರ್ಥನ ತಮ್ಮ ಬಂದು ಪ್ರೀತಿಯಿಂದ ಯಕ್ಷಗಾನವನ್ನು ಕೇಳ್ತಾ ಇದ್ದಾರೆ. ಹೌದೌದು, ಅದೇ ಅವರು ನಿನ್ನೆ ಬರಬೇಕಿತ್ತು ನಿಜವಾಗಿ, ಇವತ್ತು ಬಂದು ಹಿಮ್ಮೇಳದಲ್ಲಿ ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಹೇಗೆ ಚಿನ್ಮಯ ಭಾಗವತಿಕೆಯಲ್ಲಿ ಪ್ರಸಿದ್ಧನಾಗ್ತಾ ಇದ್ದಾನೋ ಅದೇ ರೀತಿಯಾಗಿ ಹಿಮ್ಮೇಳ ವಾದನದಲ್ಲಿ ಚೆಂಡೆ ಹಾಗೂ ಮದ್ದಳೆಯಲ್ಲಿ ಪ್ರಸಿದ್ಧಿಗೆ ಬರ್ತಾ ಇರುವಂತಹ ಇಲ್ಲೇ ಸ್ಥಳೀಯ ಪ್ರತಿಭೆ ಮಯೂರ ನಾಯ್ಕ ಅವರಿಗೂ ಕೂಡ ನಾನು ಯಕ್ಷಶ್ರೀಹರಿ ಬಳಗದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ದಯಾನಂದ ಪುರೋಹಿತರು, ಶ್ರೀಯುತ ಪದ್ಮರಾಜ ತಂತ್ರಿಗಳು, ಸಮರ್ಥ, ಇವರೆಲ್ಲರೂ ನಮ್ಮ ಬಳಗದವರು. ಅವರೆಲ್ಲರೂ ಸೇರಿ ನಾವು ಕೊಟ್ಟಾರದಲ್ಲಿ ಪ್ರಾರಂಭಿಸಿದಂತಹ ಒಂದು ಸಂಘಟನೆ ಇದು. ಇಲ್ಲಿಯವರೆಗೆ ಬೆಳೆದು ನಿಂತಿದೆ ಅನ್ನುವಲ್ಲಿ ಅವರಿಗೂ ಒಂದು ಕೃತಕೃತ್ಯತೆಯ ಭಾವ ಬಂದಿರಬಹುದು ಅಂತ ಭಾವಿಸ್ತಾ ಇದ್ದೇನೆ. Madhusudana Alewooraya ರು ಇವತ್ತು ಬಂದು ಇದೆಲ್ಲವನ್ನು ವಿಡಿಯೋ ಚಿತ್ರೀಕರಣ ಮಾಡ್ತಾ ಫೋಟೋವನ್ನು ತೆಗೀತಾ, ಅವರು ಅಷ್ಟೇ ಚೆಂಡೆಮದ್ದಳೆ ವಾದಕರು, ಚಕ್ರತಾಳವನ್ನು ನುಡಿಸಬಲ್ಲವರು, ಯಕ್ಷಗಾನದ ಅಭಿಮಾನಿ, ಅವರಿಗೂ ಕೂಡ ನಮ್ಮ ಬಳಗದ ಪರವಾಗಿ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಎಷ್ಟೋ ಮಂದಿ ಇನ್ನೂ ಇರಬಹುದು, ನಾನಿನ್ನು ಮಾತನಾಡಿದೆ ಅಂತಾದರೆ ನೀವು ನನಗೆ ಹೊಡಿತೀರಿ, ಹಾಗಾಗಿ ಧನ್ಯವಾದವೇ ಹೆಚ್ಚಾಯಿತು ಅಂತ. ಮೂರು ವರ್ಷಗಳಿಂದ ಈ ಪ್ರದೇಶದಲ್ಲಿ, ಅಂದರೆ ಈ ದೇವಿಯ ದೇವಸ್ಥಾನದಲ್ಲಿ, ಕಾಳಿಕಾ ಮಾತೆಯ ಸನ್ನಿಧಿಯಲ್ಲಿ ನಾವು YAKSHAGAANA THAALAMADDALEಯನ್ನು ಮಾಡ್ತಾ ಇದ್ದೇವೆ.
ಆಗ ರಂಗಣ್ಣ ಮಾತಾಡ್ತಾ ಮಾತಾಡ್ತಾ ಶೇಷ ಅಂತ ಹೇಳುವ ಶಬ್ದವನ್ನು ಎರಡು ಮೂರು ಬಾರಿ ಪ್ರಯೋಗಿಸಿದ್ರು. ಅಂದರೆ ಲಕ್ಷ್ಮಣ ಶೇಷನೇ ಆಗಿ ಕೆಳಗಿಳಿದ ಅಂತ ಅದರ ಅರ್ಥ. ಆದರೆ ನಾವು ಹೇಳುವುದು ನಮ್ಮ ತ್ರಿಮಧುರ ಅನ್ನೋದು ಸಶೇಷ ಅಂತ, ಅದು ಮುಗಿಲಿಕ್ಕಿಲ್ಲ. ಇನ್ನು ಬರುವ ವರ್ಷವೂ ಮತ್ತಿನ ವರ್ಷವೂ ಇದೇ ಕ್ಷೇತ್ರದಲ್ಲಿ ಆಗ್ತದೆ. ಯಾಕೆ ಅಂತ ಕೇಳಿದರೆ ಕ್ಷೇತ್ರದ ಪದಾಧಿಕಾರಿಗಳ, ಅರ್ಚಕರ ಎಲ್ಲರ ಪ್ರೋತ್ಸಾಹ ಅದು ಅಮಿತವಾದದ್ದು. ಹಾಗಾಗಿ ಇದಕ್ಕೆ ಸಂಬಂಧಿಸಿದ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ ಕ್ಷೇತ್ರದವರಿಗೂ ಕೂಡ ನಾನು ಮೇಳದ ಪರವಾಗಿ, ಅರ್ಥಾತ್ ನಮ್ಮ ಯಕ್ಷ ಶ್ರೀಹರಿ ಬಳಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಮುಂದೆಯೂ ನಿಮ್ಮೆಲ್ಲರ ಸಹಕಾರ ನಮಗಿರಲಿ, ಇದು ಇನ್ನಷ್ಟು ಬೆಳೆದು ಬಲಿತು ಸದೃಢವಾಗುವ ಹಾಗೆ ನಿಮ್ಮೆಲ್ಲರ ಹಾರೈಕೆ ಈ ಯಕ್ಷ ಶ್ರೀಹರಿ ಬಳಗಕ್ಕೆ ಇರಲಿ ಅಂತ ಹೇಳ್ತಾ, ಕಳೆದ ಸಲ ಮೂರು ಜನ ಇದ್ದರು, ಈ ಸಲ ಇಬ್ಬರು, ಸಾಯಿ ಸುಮಾ ನಾವಡ ಮತ್ತೆ ಶ್ರೀಮತಿ ಶ್ರೀಲತಾ ನಾವಡ ಅವರು. ಅವರು ಕೂಡ ನಮ್ಮ ಬಳಗದವರೇ. ಪ್ರಾರಂಭದ ದಿನದ ತಾಳಮದ್ದಲೆಯಲ್ಲಿ ಅರ್ಥಧಾರಿಗಳಾಗಿ ಸಹಕರಿಸಿದ ಅವರಿಗೂ ಕೂಡ ಯಕ್ಷ ಶ್ರೀಹರಿ ಬಳಗದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಇನ್ನು ಮಂಗಲ ಹೇಳುವ ನಮ್ಮ ಕಾರ್ಯಕ್ರಮಕ್ಕೆ ಮಂಗಲವನ್ನು ಮಾಡುವುದಕ್ಕೆ ಸಭಾಸದರಾದಂತಹ ನಿಮ್ಮೆಲ್ಲರ ಅಪ್ಪಣೆಯನ್ನು ಕೇಳ್ತಾ ಇದ್ದೇನೆ.
ದೇವಿ ರಕ್ಷಿಸಿ ಲಾಲಿಸಿ ಹರಸುವ ಮಡಿಲು. ಯಕ್ಷಗಾನವಧುವೇ ನಮ್ಮ ಸಾಕ್ಷಿಯಾಗಿ ದಾರಿ ತೋರುವ ಬೆರಳಿ, ನಮ್ಮ ಸಾಕ್ಷಿಯಾಗಿ ದಾರಿ ತೋರುವ ಬೆರಳಿ. ಮೂರು ದಿನಗಳ ಯಕ್ಷಸುಧೆಯಿದು ಚಾರುಕಲೆಯಲ್ಲಿ ಯಕ್ಷಗಾನದ ತೇರನೆಳೆಯುವ ನಮ್ಮ ಬಳಗದ ಹಬ್ಬ ಸಂಭ್ರಮವು. ಮೂರು ದಿನಗಳ ಯಕ್ಷಸುಧೆಯಿದು ಚಾರು ಕಲೆಯಲ್ಲಿ ಯಕ್ಷಗಾನದ ತೇರನೆಳೆಯುವ ನಮ್ಮ ಬಳಗದ ಹಬ್ಬ ಸಂಭ್ರಮವು. ಬಂದು ನಿಲ್ದೇವು ನಿನ್ನ ಅಡಿಯಲಿ, ಕುಂದು ಕೊರತೆಗಳೆಲ್ಲ ಕಳೆಯುತ್ತ. ಬಂದು ನಿಂದೇವು ನಿನ್ನ ಅಡಿಯಲಿ, ಕುಂದು ಕೊರತೆಗಳೆಲ್ಲ ಕಳೆಯುತ್ತ. ಚಂದದಲ್ಲಿ ನಡೆದು ಮಾತೆ ನೀನೆ ಕೈ ಪಿಡಿದು, ನೀನೆ ಕೈ ಪಿಡಿದು. ಯಕ್ಷ ತ್ರಿಮಧುರ ಯಕ್ಷತ್ರಿಮಧುರ ಯಕ್ಷತ್ರಿಮಧುರ ಯಕ್ಷತ್ರಿಮಧುರ. ಕರದೊಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕುತರ ಪೊರೆವಗೆ ಉರಗ ಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರಿ ಆರತಿ ಬೆಳಗಿರಿ ಗಜಮುಖದವಗೆ ಗಣಪಗೆ.